ಹಲೋ ಫುಡ್ ಲವರ್ಸ್, ಇವತ್ತಿನ ಸ್ಪೆಷಲ್ ಬಂದ್ಬಿಟ್ಟು ಮಾವಿನಕಾಯಿ ಚಟ್ನಿ. ಸೊ ನಾನು ನಿನ್ನೆ ವಿಡಿಯೋದಲ್ಲಿ ಮಾವಿನಕಾಯಿ ಚಿತ್ರಾನ್ನ ಯಾವ ರೀತಿ ಮಾಡೋದು ಅಂತ ವಿಡಿಯೋ ಮಾಡಿ ನೋಡಿದ್ದೀನಿ. ಸೊ ಯಾರಾದ್ರೂ ನೋಡದೇ ಇದ್ರೆ ದಯವಿಟ್ಟು ಹೋಗ್ಬಿಟ್ಟು ನೋಡಿ. ಸೊ ಇನ್ನೊಂದು ಇವತ್ತು ಚಟ್ನಿ ಮಾಡೋಣ, ತುಂಬಾ ಈಸಿಯಾಗಿ. ಸೊ ಹುಳಿ ಹುಳಿಯಾಗಿ ಮುದ್ದೆಗೆ ಅನ್ನಕ್ಕೆ ಯಾವ್ದಕ್ಕಾದ್ರೂ ಕಾಂಬಿನೇಷನ್ ಸೂಪರ್ ಆಗಿರುತ್ತೆ. ಸೊ ಈ ಸಮ್ಮರಲ್ಲಂತೂ ಮಾವಿನಕಾಯಿ ಮಾವಿನ ಹಣ್ಣಿನ ಹಬ್ಬನೇ ಅಲ್ವಾ, ಮಾವಿನಕಾಯಿ ಇರೋ ತನಕ. ಸೊ ಅದರಿಂದ ನಾವು ಎಷ್ಟೆಷ್ಟಾಗುತ್ತೆ ಅಷ್ಟು ರೆಸಿಪೀಸ್ ನಾನು ನಿಮ್ಗೆ ಮಾಡಿ ತೋರಿಸ್ತೀನಿ, ನೀವು ಮನೇಲಿ ಮಾಡ್ಕೊಂಡು ಎಂಜಾಯ್ ಮಾಡಿ. ಸೊ ಈಗ ಹೇಗ್ ಮಾಡೋದು ಅಂತ ನೋಡೋಣ. ಮೊದಲನೇದಾಗಿ ನಾವು ಒಣಮೆಣಸಿನ್ಕಾಯಿನ ತಗೊಂಡು ಈಗ ಹಂಚಿನ ಮೇಲೆ ಹಾಕೊಂಡು ಸೊ ಗ್ಯಾಸ್ ಸಿಮ್ಮಲ್ಲಿ ಇಟ್ಕೊಂಡು ಒಂದೆರಡು ನಿಮಿಷದವರೆಗೂ ಫ್ರೈ ಮಾಡ್ಕೊಳ್ಳಿ. ಸೊ ಅಚ್ಕಾರದ ಪುಡಿ ಡೈರೆಕ್ಟಾಗಿ ಹಾಕೋದಕ್ಕಿಂತ ನಾವು ಈ ತರ ಮೆಣಸಿನ್ಕಾಯಿನ ಫ್ರೈ ಮಾಡ್ಕೊಂಡು ಇನ್ಸ್ಟಂಟ್ ಆಗಿ ಖಾರದ ಪುಡಿ ಮಾಡ್ಕೊಂಡು ಸ್ವಲ್ಪ ತರ್ತರಿಯಾಗಿದ್ರು ಪರವಾಗಿಲ್ಲ, ಖಾರದ ಪುಡಿ ತುಂಬಾ ಸಣ್ಣ ಆಗ್ಬೇಕು ಅಂತಿಲ್ಲ. ಆ ರೀತಿಯಾಗಿ ಮಾಡೋದ್ರಿಂದ ಟೇಸ್ಟ್ ಅನ್ನೋದು ತುಂಬಾ ಚೆನ್ನಾಗಿ ಬರುತ್ತೆ. ನಾನಿಲ್ಲಿ ಒಂದು ಮೀಡಿಯಂ ಸೈಜ್ಗಿಂತ ಸ್ವಲ್ಪ ದೊಡ್ಡದೇ ಇದೆ ಮಾವಿನಕಾಯಿ. ಸೊ ಒಂದು ಫುಲ್ ಮಾವಿನಕಾಯಿಗೆ ಮಾಡ್ತಾ ಇದ್ದೀನಿ. ಒಂದು ಫುಲ್ ಮಾವಿನಕಾಯಿಗೆ ನಾನು ಒಂದು 12-13 ಮೆಣಸಿನ್ಕಾಯಿ ಹಾಕಿದ್ದೀನಿ. ನಾನು ಹಾಕಿರೋ ಮಾವಿನಕಾಯಿ ಸ್ವಲ್ಪ ಹುಳಿ ಕಡಿಮೆ ಇದೆ. ನೀವು ಮಾಡೋ ಮಾವಿನಕಾಯಿ ಹುಳಿ ಸ್ವಲ್ಪ ಜಾಸ್ತಿ ಇದ್ರೆ ಮೆಣಸಿನ್ಕಾಯಿ ಜಾಸ್ತಿ ಹಾಕಿ, ಯಾಕಂದ್ರೆ ಹುಳಿಗೆ ಸ್ವಲ್ಪ ಮ್ಯಾಚ್ ಆಗ್ಬೇಕಲ್ವಾ, ಇಲ್ಲಾಂದ್ರೆ ಬರೀ ಹುಳಿ ಆದ್ರೆ ತಿನ್ನಕ್ಕಾಗಲ್ಲ. ಹುಳಿ ಜಾಸ್ತಿ ಇದ್ದಂಗಾದ್ರೆ ಸ್ವಲ್ಪ ಮೆಣಸಿನ್ಕಾಯಿನ ಜಾಸ್ತಿ ಹಾಕಿ. ಸೊ ನೋಡ್ತಾ ಇದ್ದೀರಲ್ಲ, ಈ ರೀತಿಯಾಗಿ ಫ್ರೈ ಆದ್ಮೇಲೆ ನೀವು ಇದನ್ನೆಲ್ಲ ಮಿಕ್ಸಿಗೆ ಹಾಕೊಳ್ಳಿ. ಮಿಕ್ಸಿಗೆ ಹಾಕೊಂಡು ಸೊ ಮಿಕ್ಸಿ ಮಾಡ್ಕೊಳ್ಳಿ. ಖಾರದ ಪುಡಿ ತುಂಬಾ ಸಣ್ಣಗಾಗ್ಬೇಕಂತ ಏನ್ ಅವಶ್ಯಕತೆ ಇಲ್ಲ, ಸ್ವಲ್ಪ ತರ್ತರಿ ಇದ್ರೂ ಪ್ರಾಬ್ಲಮ್ ಇಲ್ಲ. ಸೊ ಇವಾಗ ಇದನ್ನೆಲ್ಲದನ್ನು ಮಿಕ್ಸಿಗೆ ಹಾಕೊಂಡು ಮೆಣಸಿನ್ಕಾಯಿ ಸೊ ಮಿಕ್ಸಿ ಮಾಡ್ಕೊಳ್ಳಿ. ಸೊ ಮೆಣಸಿನ್ಕಾಯಿ ಮಿಕ್ಸಿ ಆಗಾದ್ಮೇಲೆ ನೀವು ಕೊಯ್ದಿಟ್ಕೊಂಡಿರುವಂತ ಮಾವಿನಕಾಯಿನ ಇದ್ರೊಳಗೆ ಹಾಕ್ಬಿಟ್ಟು ಮಿಕ್ಸಿ ಮಾಡ್ಕೊಳ್ಳಿ. ಸೊ ಮೆಣಸಿನ್ಕಾಯಿ ಫುಲ್ ಸಣ್ಣ ಆಗ್ಬೇಕು ಅಂತ ಏನೂ ಇಲ್ಲ, ಸ್ವಲ್ಪ ತರ್ತರಿಯಾಗಿದ್ರೇನೆ ಟೇಸ್ಟ್ ಅನ್ನೋದು ಚೆನ್ನಾಗಿರುತ್ತೆ. ಸೊ ಈ ಕೊಯ್ದಿರೋ ಮಾವಿನಕಾಯಿನೆಲ್ಲಾನು ಹಾಕ್ಬಿಟ್ಟು ಸೊ ಮಿಕ್ಸಿ ಮಾಡ್ಕೊಳ್ಳಿ ಇನ್ನೊಂದ್ಸಲ. ಸೊ ಮಾವಿನಕಾಯಿ ಹಾಕಾದ್ಮೇಲೆ ನೀವು ಒಂದೆರಡು ಮೀಡಿಯಂ ಸೈಜು ಬೆಳ್ಳುಳ್ಳಿನ ಸುಲ್ಕೊಂಡು ಇದ್ರೊಳಗೆ ಹಾಕೊಂಡು ಮಿಕ್ಸಿ ಮಾಡ್ಕೊಳ್ಳಿ. ಸೊ ತರ್ತರಿಯಾಗಿ ಮಿಕ್ಸಿ ಮಾಡ್ಕೊಳ್ಳಿ, ತುಂಬಾ ಸಣ್ಣಗೆ ಮಾಡಕ್ ಹೋಗ್ಬೇಡಿ. ಸೊ ಚಟ್ನಿಗೆ ಬಂದ್ಬಿಟ್ಟು ಮಾವಿನಕಾಯಿ ತರ್ತರಿಯಾಗಿದ್ರೇನೆ ಚೆನ್ನಾಗಿರುತ್ತೆ, ತುಂಬಾ ಸಣ್ಣಗಾದ್ರೆ ಸೊ ಹುಳಿ ಜಾಸ್ತಿ ಆಗೋಗುತ್ತೆ, ತಿನ್ನಕ್ಕಾಗಲ್ಲ. ಸೊ ನೋಡ್ತಾ ಇದ್ದೀರಲ್ಲ, ಈ ರೀತಿಯಾಗಿ ಮಿಕ್ಸಿ ಮಾಡ್ಕೊಳ್ಳಿ. ಸೊ ಈ ಮಿಕ್ಸಿ ಮಾಡಿರುವಂತ ಮಾವಿನಕಾಯಿನ ಸೊ ಒಂದ್ ಬೌಲಲ್ಲಿ ಹಾಕ್ಬಿಟ್ಟು ಪಕ್ಕಕ್ಕೆ ಎತ್ತಿಡೋಣ. ನೆಕ್ಸ್ಟ್ ನೀವು ಅದೇ ಮಿಕ್ಸಿ ಜಾರ್ಗೆ ಒಂದು 4ರಿಂದ 5 ಟೇಬಲ್ ಸ್ಪೂನ್ ಆಗುವಷ್ಟು ಕಡಲೆ ಹಾಕಿ. ಅದಾದ್ಮೇಲೆ ನೀವು ಸೊ ಶೇಂಗಾ ಬೀಜ ಬಂದ್ಬಿಟ್ಟು ಒಂದು 4 ಟೇಬಲ್ ಸ್ಪೂನ್ ವರ್ಗುನು ಹಾಕಿ. ಶೇಂಗಾ ಬೀಜದ ಬದಲು ನೀವು ಒಂದ್ ಅರ್ಧ ಬಟ್ಲು ಒಣಕೊಬ್ಬರಿ ಹಾಕಿದ್ರೆ ಟೇಸ್ಟ್ ಅಂಬೋದು ತುಂಬಾ ಚೆನ್ನಾಗಿರುತ್ತೆ. ಸೊ ಶೇಂಗಾಗಿಂತ ಒಣಕೊಬ್ಬರಿ ಹಾಕಿದ್ರೇನೆ ಟೇಸ್ಟ್ ಚೆನ್ನಾಗಿರುತ್ತೆ. ಶೇಂಗಾ ಬೀಜ ಹಾಕಿದ್ರೆ ಸ್ವಲ್ಪ ಸ್ವೀಟ್ನೆಸ್ ಬಂದಂಗಾಗುತ್ತೆ ಚಟ್ನಿಗೆ. ಸೊ ಅದಾದ್ಮೇಲೆ ರುಚಿಗೆ ತಕ್ಕಷ್ಟು ಉಪ್ಪು ಹಾಕೊಂಡು ಸೊ ನೀವೀಗ ಇದನ್ನ ಮಿಕ್ಸಿ ಮಾಡ್ಕೊಳ್ಳಿ.
ನೋಡ್ತಾ ಇದ್ದೀರಲ್ಲ, ಈ ರೀತಿಯಾಗಿ ಮಿಕ್ಸಿ ಆದ್ಮೇಲೆ ಸೊ ಇದಕ್ಕೆ ನೀವು ನೀರ್ ಸೇರಿಸ್ಕೊಂಡು ಸೊ ಚಟ್ನಿ ನಿಮ್ಗೆ ಅನ್ನಕ್ಕೆ ಕಲ್ಸ್ಕೊಳ್ಳೋದಾದ್ರೆ ಸ್ವಲ್ಪ ಗಟ್ಟಿಯಾಗಿ ಮಾಡ್ಕೊಳ್ಳಿ, ಇಲ್ಲ ಮುದ್ದೆಗೆ ತಿಂತೀವಿ ಅಂತ ಅನ್ನೋದಾದ್ರೆ ಸ್ವಲ್ಪ ನೀರಾಗಿ ಮಾಡ್ಕೊಳ್ಳಿ. ಸೊ ಜಾಸ್ತಿ ನೀರ್ ಹಾಕಕ್ ಹೋಗ್ಬಿಡಿ, ಒಗ್ಗರಣೆ ಹಾಕಿದ್ಮೇಲೆ ನೀರ್ ಹಾಕಿ ಸೇರ್ಸಿದ್ರೆ ಸರಿ ಹೋಗುತ್ತೆ. ಸೊ ಇಷ್ಟು ನೀರನ್ನ ಹಾಕಿ ಸೊ ಅನ್ನಕ್ ಬೇಕಾದ್ರೆ ಗಟ್ಟಿಯಾಗಿ ಮಾಡ್ಕೊಳ್ಳಿ, ಮುದ್ದೆಗಾದ್ರೆ ಸ್ವಲ್ಪ ನೀರ್ ಜಾಸ್ತಿ ಹಾಕ್ಬಿಟ್ಟು ಮಿಕ್ಸಿ ಮಾಡ್ಕೊಳ್ಳಿ. ಸೊ ಈ ಕನ್ಸಿಸ್ಟೆನ್ಸಿ ಈ ರೀತಿ ಆದ್ಮೇಲೆ ನೀವು ಸೊ ಸೈಡಿಗೆ ಎತ್ತಿಟ್ಟಿರುವಂತ ಸೊ ಮಾವಿನಕಾಯ್ದ ತರಿನ ಇದ್ರೊಳಗೆ ಹಾಕ್ಬಿಟ್ಟು ನೀವು ಇನ್ನೊಂದ್ಸಲ ಮಿಕ್ಸಿ ಮಾಡ್ಕೊಳ್ಳಿ. ಫೈನಲ್ ಟಚ್ ಇದು. ಸೊ ಉಪ್ಪು ಸ್ವಲ್ಪ ಆಗಿದ್ಯೋ ಇಲ್ಲ ನೋಡ್ಕೊಂಡ್ಬಿಟ್ಟು ಉಪ್ಪು ಸೇರಿಸ್ಕೊಳ್ಳಿ ಇನ್ನೊಂದ್ಸಲ ನೀವು ಬೇಕಾದ್ರೆ. ಸೊ ನೋಡ್ತಾ ಇದ್ದೀರಲ್ಲ, ಇದನ್ನ ನೀವು ಒಂದು ಅರ್ಧ ಸೆಕೆಂಡ್ ವರ್ಗುನು ಮಿಕ್ಸಿ ಮಾಡ್ಕೊಳ್ಳಿ. ಸೊ ಸ್ವಲ್ಪ ತರ್ತರಿಯಾಗಿನೇ ಇರ್ಲಿ ಚಟ್ನಿ ಅಂದ್ಬಿಟ್ಟು, ತುಂಬಾ ಸಣ್ಣಗಾಗೋದ್ ಬೇಡ. ಸೊ ತರ್ತರಿಯಾಗಿದ್ರೇನೆ ಟೇಸ್ಟ್ ಸ್ವಲ್ಪ ಚೆನ್ನಾಗಿರುತ್ತೆ. ಸೊ ಇದಕ್ಕೆ ಮಿಕ್ಸಿಗೆ ಹಾಕೋದಕ್ಕಿಂತ ನಾವು ಯಾರ ಮನೇಲಾದ್ರೂ ಒಳ್ಳಿದ್ರೆ ಸೊ ಒಳ್ಳಲ್ಲಿ ತುಂಬಾ ಚಟ್ನಿ ಇದು ಮಾಡ್ಕೊಂಡ್ರಂತೂ ತುಂಬಾ ಟೇಸ್ಟ್ ಚೆನ್ನಾಗ್ ಬರುತ್ತೆ. ಸೊ ಅದಾದ್ಮೇಲೆ ನೆಕ್ಸ್ಟ್ ನಾವೀಗ ಒಗ್ಗರಣೆ ಕೊಡೋಣ. ಇದಕ್ಕೆ ಒಂದು 3 ಟೇಬಲ್ ಸ್ಪೂನ್ ಆಗುವಷ್ಟು ಎಣ್ಣೆ ಹಾಕಿ ಬಾಣ್ಲಿಗೆ ಎಣ್ಣೆ ಹಾಕ್ಬಿಟ್ಟು ಇದಕ್ಕೆ ಸಾಸಿವೆ ಜೀರಿಗೆನ ಸೇರಿಸಿ. ಸೊ ಅದಾದ್ಮೇಲೆ ನೀವು ಕರ್ಬೇವನ್ನ ಹಾಕಿ, ಕರ್ಬೇವು ಹಾಕಿ ಒಂದ್ 2-3 ಒಣಮೆಣ್ಸಿನ್ಕಾಯಿನ ಹಾಕಿ. ಸೊ ಇದೆಲ್ಲ ಹಾಕಿದ್ಮೇಲೆ ಸೊ ಮಿಕ್ಸಿಲಿರುವಂಥ ಚಟ್ನಿನ ಒಗ್ಗರಣೆಗೆ ಹಾಕ್ಬಿಡಿ. ಸೊ ಇದಾದ್ಮೇಲೆ ನೀವು ನೀರನ್ನ ಬೇಕಾದ್ರೆ ಆ್ಯಡ್ ಮಾಡ್ಕೊಳ್ಳಿ. ಒಂದ್ ವೇಳೆ ಮುದ್ದೆಗೆ ತಿನ್ನೋರಾದ್ರೆ ಸೊ ಸ್ವಲ್ಪ ನೀರನ್ನ ಆ್ಯಡ್ ಮಾಡ್ಕೊಳ್ಳಿ, ಇಲ್ಲ ಅನ್ನಕ್ಕೆ ತಿನ್ಬೇಕಪ್ಪ ಅಂತಂದ್ರೆ ನೀರ್ ನೀರಾಗಿದ್ರೆ ಚೆನ್ನಾಗಿರಲ್ಲ, ಸ್ವಲ್ಪ ಗಟ್ಟಿಯಾಗೇ ಇರ್ಲಿ. ನೋಡ್ತಾ ಇದೀರಲ್ಲ, ಸೊ ಒಗ್ಗರಣೆಗೆ ಹಾಕಿದ ತಕ್ಷಣ ಗ್ಯಾಸ್ ಆಫ್ ಮಾಡಿ, ಇಲ್ಲಾಂದ್ರೆ ಅದು ತಳ ಹೊತ್ತೋಗ್ಬಿಡುತ್ತೆ ಚಟ್ನಿ ಅನ್ನೋದು. ಸೊ ನೋಡಿದ್ರಲ್ಲ ಫ್ರೆಂಡ್ಸ್, ಎಷ್ಟು ಈಸಿಯಾಗಿ ಮಾಡ್ಬಿಡ್ಬೋದು ಅಂತ. ಸೊ ಇವಾಗ್ಲೇ ಮಾವಿನಕಾಯಿ ಸೀಸನ್ನು. ಸೊ ನಿಮ್ಗೆ ಇಷ್ಟ ಬಂದಿದ್ದ ರೆಸಿಪೀಸ್ ಎಲ್ಲ, ನಾನ್ ಮಾಡಿರೋ ರೆಸಿಪೀಸ್ ಎಲ್ಲ ನೀವು ಮನೆಯಲ್ಲಿ ಮಾಡ್ಕೊಂಡು ಎಂಜಾಯ್ ಮಾಡಿ. ಸೊ ಯಾವ ರೀತಿ ಬಂತು ಅಂತ ನನ್ನ ಚಾನಲಲ್ಲಿ ಕಮೆಂಟ್ ಮಾಡಿ, ತಪ್ಪದೆ ಮರಿದಿರ ಮಾಡ್ತೀರಲ್ಲ. ಹಾಗೇನೆ ಎಲ್ರಿಗೂ ಒಂದು ರಿಕ್ವೆಸ್ಟ್, ಒಂದು ಸಬ್ಸ್ಕ್ರೈಬ್ ಮಾಡ್ಕೊಂಡು ಪಕ್ಕದಲ್ಲಿರೋ ಬೆಲ್ ಐಕಾನ್ನ ಕ್ಲಿಕ್ ಮಾಡೋದನ್ನ ಮರಿಬೇಡಿ. ನೆಕ್ಸ್ಟ್ ನಾನು ಮಾಡೋ ವಿಡಿಯೋ ನಿಮಗೆ ನೋಟಿಫಿಕೇಶನ್ ಮುಖಾಂತರ ಬರುತ್ತೆ. Thank you.